ಬೀದಿಗೆ ಬಿಟ್ಟಿದ್ದಾರೆ ಸರ್. ನಾನು ಸಿನಿಮಾ ವಿಚಾರಕ್ಕೆ ಬರ್ತೀನಿ ಸರ್. ಸಿನಿಮಾ ವಿಚಾರಕ್ಕೆ ಬಂದಾಗ ಡೈರೆಕ್ಟರ್ ವಿಜಯ್ ಅವರು, ನಾನು ಚಾಮುಂಡಿ ಬೆಟ್ಟದಲ್ಲಿದ್ದೆ, ನನಗೆ ಫೋನ್ ಮಾಡಿದ್ರು, ಸರ್ ನಿಮ್ಮನ್ನು ಮೀಟ್ ಆಗಬೇಕು, ನಾವು ಒಂದು ಸಿನಿಮಾ ಮಾಡ್ಕೊಂಡಿದ್ದೀವಿ, ಸಿನಿಮಾ ಕತೆ ರೆಡಿ ಇದೆ, ಸಿನಿಮಾ ಮಾಡಬೇಕು ಅಂತೇಳಿ. ಆಯಿತು ಸ್ವಾಮಿ ಬರ್ತೀನಿ, ನಾನು ಸಿನಿಮಾ ಮಾಡ್ಬೇಕಂತಿದ್ದೀನಿ, ಕನ್ನಡದಲ್ಲಿ ಬರ್ತೀನಿ, ಭೇಟಿ ಆಗೋಣ ಅಂತ. ರಿಚ್ ಕಲ್ಟನ್ ಹೋಟ್ಲಿಗೆ ಬಂದರು, ಭೇಟಿ ಆದರು, ಸಿನಿಮಾ ಕತೆ ಹೇಳಿದ್ರು. ಸಿನಿಮಾ ಕತೆ ಹೇಳಿದ ನೆಕ್ಸ್ಟ್ ಇನ್ನೊಂದು ದಿನಕ್ಕೆ ನಾನು ಸಿನಿಮಾ ಅಪ್ರೂವಲ್ ಕೊಟ್ಟೆ. ಆಯಿತು ಮಾಡೋಣ, ಸಿನಿಮಾ ಮುಂದುವರ್ಸೋಣ. ಸ್ಟಾರ್ಟಿಂಗಲ್ಲಿ ಸಿನಿಮಾ ಮಾಡಬೇಕಾದ್ರೆ ಚೆನ್ನಾಗೇ ಇತ್ತು, ಸಿನಿಮಾ ಟೇಕಪ್ ಮಾಡಿದ್ವಿ. 3 ದಿನ ಶೆಡ್ಯೂಲ್ ಆಯಿತು. ರಾಜೀವ್ ಸರ್ ಮನೇಲಿ ಏನೋ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಮತ್ತೆ ಸೆಕೆಂಡ್ ಶೆಡ್ಯೂಲಿಗೆ ಬಂದ್ವಿ. ಸೆಕೆಂಡ್ ಶೆಡ್ಯೂಲಿಗೆ ಬಂದಾಗಿದೆ 2021 ಮೇಗೆ ನಾನು ಸಿನಿಮಾ ಟೇಕಪ್ ಮಾಡಿ ಸರ್. 3 ವರ್ಷ ಆಯಿತು. 3 ವರ್ಷ ಆಯಿತು. ನನಗೆ 8 ತಿಂಗಳಲ್ಲಿ ಸಿನಿಮಾ ಮುಗಿಸಿ 9 ತಿಂಗಳಿಗೆ ಬಿಸ್ನೆಸ್ ಮಾಡಿಕೊಡ್ತೀನಿ, ನಿಮ್ಮ ಸಿನಿಮಾ ರಿಲೀಸ್ ಮಾಡಿಕೊಡ್ತೀನಿ, ಸಿನಿಮಾ ಡಿಸ್ಟ್ರಿಬ್ಯೂಟ್ರು ರಿಲೀಸ್ ಮಾಡಿಕೊಡ್ತಾರೆ, ಸಿನಿಮಾ ಗೆಲ್ಲೋದು ಬಿಡೋದು ನಿರ್ಮಾಪಕನ ಹಣೆ ಬರಹ, ಥಿಯೇಟ್ರಲ್ಲಿ ಜನ ಹೆಂಗೆ ಸ್ವೀಕರಿಸ್ತಾರೆ ಅದ್ರ ಮೇಲೆ ನಿರ್ಮಾಪಕನ ಹಣೆ. ಆಯಿತು, ಅದಕ್ಕೂ ನಾನು ಒಪ್ಕೊಂಡು ಆಯಿತು, ನಾನು ಹಾಕಿರೋ ಬಂಡವಾಳಕ್ಕೆ ನನಗೆ ಮೋಸ ಆಗಲ್ಲ, ಸರಿ ಸಿನಿಮಾ ಮಾಡೋಕ್ಕೆ ಬರ್ತೀನಿ. ಬಂದೆ. ದೊಡ್ಡ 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 ಕಲಾವಿದರುಗಳನ್ನ ನಾನೇ ಹೋಗಿ ಭೇಟಿಯಾದೆ. ತಾರಾ ಮೇಡಮ್ ಆಗಿರ್ಬೋದು, ಸುಜೇಂದ್ರ ಪ್ರಸಾದ್ ಸಾಹೇಬ್ರಾಗಿರ್ಬೋದು, ಸಾಧು ಕೋಕಿಲ ಸರ್ ಆಗಿರ್ಬೋದು, ಎಲ್ಲರನ್ನೂ ಭೇಟಿಯಾದೆ. ಎಲ್ಲರೂ ಅವರ ತಮ್ಮ ಶಕ್ತಿ ಮೀರಿ ನಮಗೆ ಸಪೋರ್ಟ್ ಮಾಡಿದ್ರು. ಸುದೀಪ್ ಸರ್ನ ಭೇಟಿಯಾದ್ವಿ. ಸುದೀಪ್ ಸರ್ ಅವ್ರು ಫಸ್ಟಿಂದ ಲಾಸ್ಟ್ವರೆಗೂ ಸಿನಿಮಾಗೆ ಬೆನ್ನೆಲುಬಾಗಿ ನಿಲ್ತಿರೋದಂದ್ರೆ ಸುದೀಪ್ ಸರ್ ಒಬ್ಬರೇ, ಅವರೊಬ್ಬರೇ ನಿಂತಿರೋದು ಸರ್. ಈವನ್ ಟೈಟಲ್ ಸಮೇತ ರಾಜೀವ್ ಅವರು, ಸುದೀಪ್ ಸರು ಅವರಿಬ್ಬರೇ ಚೂಸ್ ಮಾಡಿರೋದು. ಸುದೀಪ್ ಸರೇ ಇದಕ್ಕೆ ಮೂಲ ಕಾರಣ. usireusire ಟೈಟಲ್ ಬರೋದಕ್ಕೆ ಕಾರಣ ಸುದೀಪ್ ಸರ್ ಮತ್ತು ರಾಜೀವ್. ಇದನ್ನು ಹೇಳ್ತೀನಿ. ವಿಜಯ್ ಅವರು ನಮಗೆ ಸಿನಿಮಾ ಮಾಡ್ಕೊಡ್ತೀವಿ ಅಂತ ನಮ್ಮನ್ನು ಕರ್ಕೊಂಬಂದು ನಮ್ಮನ್ನು ಇವತ್ತು ಎಲ್ಲೂ ಇಲ್ದಿರೋ ಬೀದಿಗೆ ಬಿಟ್ಬಿಟ್ಟು ಹೋಗ್ಬಿಟ್ರು. ಏನಕ್ಕೆ ಏನಕ್ಕೆ ಅಂತ ಕೇಳಿ ಸರ್, ಹೇಳ್ತೀನಿ.
ಹೇಳಿ ಬುದ್ಧಿ, ಟೈಮ್ ಕೊಟ್ಟು ನೀವು ನೀವು ನೀವು
ನೀವು ಕೇಳಬೇಕಲ್ವ, ನೀವು ಕೇಳಿದ್ರೆ ನಾವು ಹೇಳ್ಬಲ್ಲೆ. ನಮ್ಮನ್ನ ಸರ್ 2 ಕೋಟಿಯಲ್ಲಿ ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ರು ಸರ್.
ನೀವು ಒಳ್ಳೆ ಫ್ಲೋನಲ್ಲಿ ಇದ್ದೀರಾ, ಮಾತಾಡಿ ಮಾತಾಡಿ.
2 ಕೋಟಿಯಲ್ಲಿ ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ರು ಸರ್. ಒಂದು ನಿರ್ಮಾಪಕನಿಗೆ ಏನೆಲ್ಲ ಸುಳ್ಳು ಹೇಳಬೇಕು ಎಲ್ಲ ಸುಳ್ಳು ಹೇಳ್ಬಿಟ್ರು. ನನಗೆ ಆ ಚಾನಲ್ ಗೊತ್ತು, ಈ ಚಾನಲ್ ಗೊತ್ತು, ನಾನು ಹೇಳಿದ್ರೆ ಯಾರು ಇಲ್ಲ ಅನ್ನಲ್ಲ, ಎಲ್ಲ ಮಾಡ್ತೀವಿ ಅಂತ ನಮ್ಮನ್ನು ಕರ್ಕೊಂಬಂದು 2 ಕೋಟಿ ರೂಪಾಯಲ್ಲಿ ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ರು. ಆಯಿತು, ನಾನು ನಮ್ಮ ಸರ್ ನಾನು ನಿಜ ಹೇಳ್ತೀನಿ, ನನ್ನ ಸಿನಿಮಾ ಮಾಡೋದಕ್ಕೆ ನನ್ನ ಕೈಲಿ ದುಡ್ಡಿರಲಿಲ್ಲ ಸರ್, ನನ್ನ ಹತ್ರ ದುಡ್ಡಿರಲಿಲ್ಲ. ನಾನು ಒಂದು ಕಷ್ಟಪಟ್ಟು ಮುಂದೆ ಬಂದಿರೋಂಥ ವ್ಯಕ್ತಿ. ಹಗಲು ರಾತ್ರಿ ನಮ್ಮ ತಾಯಿಗೆ 55 ವರ್ಷ. ಇವತ್ತು ಆಲ್ ಓವರ್ ಕರ್ನಾಟಕದಲ್ಲಿ ನಾವು KPTCL, power grid, JSWಗೆ ಮಾತ್ರ ಕಾಂಟ್ರಾಕ್ಟ್ ಕೆಲಸ ಮಾಡ್ತೀವಿ. ಅವರು ಹೋಗಿ ತನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ದುಡಿತಾರೆ. ಒಂದು ಚಿಕ್ಕ ಪುಟ್ಟ ಬಂಗ್ಲೆ ಕಟ್ಕೊಂಡಿದ್ದೆ ಸರ್, ಚಿಕ್ಕ ಮನೆ ಕಟ್ಕೊಂಡಿದ್ದೆ. ಒಂದು 2 ಲಕ್ಷ ಬಾಡಿಗೆ ಬರ್ತಾಯಿತ್ತು. ನೆಮ್ಮದಿಯಾಗಿದ್ದೆ ಜೀವನದಲ್ಲಿ, ಏನು ನನಗೇನು ತೊಂದರೆ ಇರಲಿಲ್ಲ. ನಮ್ಮ ತಾಯಿ ನನಗೆ ಎಲ್ಲೂ ಕೊರತೆ ಮಾಡಿರಲಿಲ್ಲ. ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಎಲ್ಲೂ ಕೊರತೆ ಮಾಡಲಿಲ್ಲ. ನಾನು 3 ಕಾರ್ ಇಟ್ಕೊಂಡಿದ್ದೆ, ನೆಮ್ಮದಿಯಾಗಿದ್ದೆ. 1 ಕೆಜಿ ಒಡವೆ ಹಾಕೊಂಡೆ ಓಡಾಡ್ತಾ ಇದ್ದೆ, ಎಲ್ಲ ಇತ್ತು.
ಅದೆಲ್ಲ ನೋಡ್ತಾರೆ ಡೈರೆಕ್ಟ್ರು.
ಬಂದರು ಡೈರೆಕ್ಟರ್, ನೋಡಿದ್ರು, ಇವ್ನು ಯಾರೋ ಬಕ್ರ ಚೆನ್ನಾಗಿ ಸಿಕ್ಕಿದ್ದಾನೆ ಅಂದ್ಬಿಟ್ಟು ಬಿಲ್ಡಿಂಗ್ ಮಾರಿಸ್ದೆ. ಒಂದೋಯ್ತು ಫಸ್ಟ್ ಶೆಡ್ಯೂಲ್ಗೆ.
Second schedule, third schedule start ಮಾಡಿದ ತಕ್ಷಣ ಇನ್ನೊಂದು ಬಿಲ್ಡಿಂಗ್ ಹೋಯ್ತು. 2 ಬಿಲ್ಡಿಂಗ್ ಮಾಡಿದೆ, 2,500 ಸ್ಕ್ವೇರ್ ಫೀಟು. ಅದಕ್ಕೆ ಸಾಕ್ಷಿ ನನ್ನ ಫ್ರೆಂಡ್ ಅಲ್ಲೇ ಇದ್ದಾರೆ. ನನ್ನ ಫ್ರೆಂಡು ಇದ್ದಾನೆ, ನನ್ನ ತಮ್ಮ ಇದ್ದಾನೆ, ಸಂಜು ಇದ್ದಾನೆ, ಎಲ್ಲರಿಗೂ ಗೊತ್ತಿದೆ ವಿಚಾರ. 2 ಬಿಲ್ಡಿಂಗ್ ಹೋಯ್ತು. ನಾನು ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡಿರೋ ಅಂತ ಒಡವೆ ಹೋಯ್ತು, ಸಾಲಗಾರನಾದೆ. ಇಷ್ಟೆಲ್ಲ ಆಗಿ ಕಷ್ಟಪಟ್ಟು ಸಿನಿಮಾ ಮಾಡಿ ಸಿನಿಮಾನ ಒಂದು ಮಂತಿಗೆ ತಗೊಂಬಂದ್ವಿ ಸರ್. ಡೈರೆಕ್ಟರ್ ಅದೊಂದು ಸಿನಿಮಾ ಕಂಪ್ಲೀಟ್ ಮಾಡಬೇಕು. ಡೈರೆಕ್ಟರ್ ಅದೊಂದು ಸಿನಿಮಾ ಕಂಪ್ಲೀಟ್ ಮಾಡಿಲ್ಲ ಸರ್. ನಾನು ರಾಜು ಕೂತ್ಕೊಂಡು ಕಂಪ್ಲೀಟ್ ಮಾಡಿದ್ದೆ ಸರ್. ಹೀರೋನು ಮತ್ತು ಪ್ರೊಡ್ಯೂಸರ್ ಕೂತ್ಕೊಂಡು ಸಿನಿಮಾ ಕಂಪ್ಲೀಟ್ ಮಾಡ್ಕೊಂಡಿದ್ದೀವಿ
ಯಾವ ಹಂತದಿಂದ?
ಸರ್. ಟ್ರೈಲರ್ ಲಾಂಚ್ ಮಾಡಿ, ನಾನು ಟ್ರೈಲರ್ ನವಂಬರ್ ಲಾಂಚ್ ಮಾಡಿದ್ದು.
ಶೂಟಿಂಗ್ ಎಲ್ಲ ಮಾಡಿದ್ರಾ?
ಶೂಟಿಂಗ್ ಎಲ್ಲ ಆಗಿತ್ತು ಸರ್. ಶೂಟಿಂಗು ಹೋದ ವರ್ಷ ಮೇಗೆ ಕಂಪ್ಲೀಟ್ ಆಯಿತು.
ಪೋಸ್ಟ್ ಪ್ರೊಡಕ್ಷನ್ ಕೆಲಸ ನೀವು
ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಮಾಡಿಲ್ಲ. ಪೋಸ್ಟ್ ಪ್ರೊಡಕ್ಷನ್ ಕೆಲಸಕ್ಕೆ ಏನು ಮಾಡಿದ್ರು, ನನ್ನ ಹಾರ್ಡ್ ಡಿಸ್ಕ್ಗಳನ್ನ ಒಂದು ನಿರ್ಮಾಪಕ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾನೆ ಅಂದಾಗ ಆ ವಿಚಾರಕ್ಕೆ bamaharish ಸಾಹೇಬರಿಗೆ ನಾನು ತುಂಬ ಕೃತಜ್ಞತನಾಗಿದ್ದೀನಿ ಸರ್. ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಮಾತಾಡಿ ಪಾಪ ಹಾರ್ಡ್ ಡಿಸ್ಕ್ ಎಲ್ಲ ಕೊಡಿಸೋದು. ಅವ್ರಿಗೆ ನಾನೇನು ಜಾಸ್ತಿ ದುಡ್ಡು ಕೊಡಬೇಕಾಗಿರಲಿಲ್ಲ, ಕೊಡಬೇಕಾಗಿರೋದು ಒಂದು 4 ಲಕ್ಷ ರೂಪಾಯಿ ಅಷ್ಟೇ ಕೊಡಬೇಕಾಗಿತ್ತು. ಹಾರ್ಡ್ ಡಿಸ್ಕ್ ಕೊಡ್ಸಿದ್ರು, ಒರಿಜಿನಲ್ ಫುಟೇಜಸ್ ಕೊಡ್ಸಿದ್ರು. ನಾನು ತೊಗೊಂಡೋಗಿ ಕಿಶೋರ್ ಅನ್ನೋರ್ ಕೈ ಕೊಟ್ಟೆ, DA ಅನ್ನೋರಿಗೆ.
ಇಲ್ಲ ಇಲ್ಲ.
ಅವರು ಇಲ್ಲೇ ಇದ್ದಾರೆ, ಸಾಕ್ಷಿಗೆ ಇಲ್ಲೇ ಬಂದಿದ್ದಾರೆ, ಅವರು ಬಂದಿದ್ದಾರೆ ಸರ್. 3 ತಿಂಗಳು ನಾನು ಫೋನ್ ಮಾಡ್ತಾ ಇದ್ದೀನಿ, ಕಿಶೋರ್ ಸರ್ ಫೋನ್ ತೆಗಿತಿಲ್ಲ. ನನ್ನ ಕಡೆಯಿಂದನೇ ಅವ್ರು ಪರಿಚಯ ಆಗಿತ್ತು, ನಾನೇ ಪರಿಚಯ ಮಾಡಿಕೊಟ್ಟಿದ್ದೆ ಡೈರೆಕ್ಟರ್. ಏನಕ್ಕೆ ಫೋನ್ ತೆಗಿತಾ ಇಲ್ಲ? ಸರಿ, ನಾನು ಕಿಶೋರ್ ಸಾಹೇಬ್ರು ಕೇಳಿದೆ, ನನಗೂ ಅವ್ರಿಗೆ ಬೇಜಾರು ಮನಸ್ತಾಪ ಬಂತು. ಕೇಳಿದಕ್ಕೆ ಅವ್ರು ಹೇಳಿದ್ರು, ಸರ್ ನಿಮ್ಮ ಡೈರೆಕ್ಟರ್ ಫೋನ್ ಮಾಡಿ ಹೇಳ್ತಾರೆ, ಪ್ರೊಡ್ಯೂಸರ್ ಫೋನ್ ಮಾಡಿದ್ರೆ ಫೋನ್ ತೆಗಿಬೇಡಿ. ಪ್ರತಿಯೊಂದು ಟೆಕ್ನಿಷಿಯನ್ಗೂ ಹೇಳ್ಕೊಡೋ ಮಾತಿಂತ ಸರ್, ಪ್ರತಿಯೊಂದು ಟೆಕ್ನಿಷಿಯನ್ಗೂ. ಸಿನಿಮಾ ನಡೀತಾ ಇದೆ, ಸಿನಿಮಾ ನಡೀತಾ ಇದೆ, ದುಡ್ಡು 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 ತಗೊಂಬಂದು ತಗೊಂಬಂದು ಸುರಿದು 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 ಬರಿ ಬೆಟ್ಲಾಗ್ಬಿಟ್ಟೆ. ನಮ್ಮ ತಾಯಿ ಬೆಳಗ್ಗೆ ಒಂದು ಮಾತು ಕೇಳಿದ್ರು, ಸಿನಿಮಾ ಮಾಡೋಕೆ ಹೋಗಿ ಬಟ್ಟೆ ಯಾರು ಕಟ್ಟಲ್ಲಪ್ಪ ಲಾಸ್ಟ್ಗೆ ಅಂತ.
ಇವಾಗಲೂ ಹಂಗೆ ಬಂದಿದ್ದೀರ.
ಈಗ ಅದೇ.
ಇವಾಗ ಹಂಗೆ ಅದೇ ಇದು ಹಾಕೊಂಡಿದ್ದಕ್ಕೆ ಬೆಳಿಗ್ಗೆ ಕೇಳಿದ್ದು ಸರ್, ಬೆಳಿಗ್ಗೆ ಕೇಳಿದ್ದು ಇದೇ ಮಾತು ಕೇಳಿದ್ರು, ಲಾಸ್ಟಿಗೆ ಬಟ್ಟೆ ಹಾಕೊಂಡಿದ್ಯಲ್ಲಪ್ಪ ಅಂತ. ಬೇಕಿತ್ತ ನಮಗಿದು ಅಂತ. ನೆಮ್ಮದಿಯಾಗಿದ್ವಿ ಜೀವನ, ನನಗೆ ಯಾವುದೇ ಥರ ಕೊರತೆ ಇರಲಿಲ್ಲ ಸರ್, ನೆಮ್ಮದಿಯಾಗಿದ್ದೆ. ಕರ್ಕೊಬಂದರು, ಮಾಡಿಸಿದ್ರು, ಅರ್ಧಕ್ಕೆ ಬಿಟ್ಬಿಟ್ರೆ. 6-8 ತಿಂಗಳಿಂದ phone switch off sir. Sir KR Puram ಸ್ಟೇಷನಲ್ಲಿ FIR ಆಗಿದೆ. ಚೇಂಬರ್ ವಿಚಾರಕ್ಕೆ ಬರ್ತೀನಿ, ಚೇಂಬರಲ್ಲಿ ಕಂಪ್ಲೇಂಟ್ ಆಗಿದೆ.
ಇನ್ನೂ ಕಾಮಿಡಿ ಏನೋ, ಅವ್ರು ಸೂಸೈಡ್ ಮಾಡ್ಕೊಂಡಿದ್ರಂತ ನಮ್ಮ ಹತ್ರ 40,000 ತಗೊಂಡು ಹೋಗ್ಬಿಟ್ಟಿದ್ರು.
ಕಾಮಿಡಿ ಅಲ್ಲ ಸರ್, ಅದು ನಿಜಾನೇ. ಸೂಸೈಡ್ ಮಾಡ್ಕೊಂಡಿದ್ದೀನಿ ನಿಜಾನೇ. 21 ದಿನ ಹಾಸ್ಪಿಟ್ಲಲ್ಲಿ ಇದ್ದೆ. ನನ್ನ ಹೆಸರು ಹೇಳಿ ಎಲ್ಲ ಟೆಕ್ನಿಷಿಯನ್ಸ್ ಹತ್ರ ದುಡ್ಡು ತಗೊಂಡಿದ್ದಾನೆ. ಒಂದು ನೋಡಿ ಸರ್, ಇದು ಚೇಂಬರಲ್ಲಿ ನಾನು ಕಂಪ್ಲೇಂಟ್ ಕೊಟ್ಟಿರೋಂಥದ್ದು. ನಿರ್ಮಾಪಕ ಇಲ್ಲ ಅಂದರೆ ಚೇಂಬರಲ್ಲಿ ಇರುತ್ತೆ ಸರ್, ವಾಣಿಜ್ಯ ಮಂಡಳಿ ಇರುತ್ತೆ? ಇದೆಯಾ ನಮ್ಮ ಕರ್ನಾಟಕದಲ್ಲಿ ಚೇಂಬರ್ ಅನ್ನೋದು ಇದೆಯಾ? ಯಾರೂ ರೆಸ್ಪಾಂಡ್ ಮಾಡಲ್ಲ ಸರ್. ಹೋಗು ನಿರ್ಮಾಪಕ ತನ್ನ ಅಳಲು ತೋರಿಸ್ಕೊಂಡ್ರೆ ಚೇಂಬರಲ್ಲಿ ಯಾರೂ ರೆಸ್ಪಾಂಡ್ ಮಾಡಲ್ಲ. ಏನಕ್ಕೆ ಸರ್ ಅಂತ ಚೇಂಬರು? ದುಡ್ಡು ಕಟ್ಬೇಕು ನಾವು, 1.5 ಲಕ್ಷ ದುಡ್ಡು ಕಟ್ಟಿದ್ದೀವಿ ಫ್ರೀಯಾಗಿ, ಏನು ನಾವೇನು ಮೆಂಬರ್ಶಿಪ್ ಆಗಿಲ್ಲ ಸರ್. 1.5 ಲಕ್ಷ ದುಡ್ಡು ಕಟ್ಟಿದ್ದೀನಿ.
ಯಾರು ಪ್ರೆಸಿಡೆಂಟ್?
ಯಾರನ್ನ ಸರ್ ಕೇಳ್ಬೇಕು ನಾವು?
ಬಾಬಾ
ಕೇಳಿದ್ರೆ ನೀವೇನು ನನಗೆ ಹೇಳ್ಬಿಟ್ಟು ಸಿನಿಮಾ ಮಾಡಕ್ಕೆ ಬಂದಿರೋ, ನೀವು ಸಿನಿಮಾ ಮಾಡಕ್ಕೆ ಬಂದಿದ್ದೀವಿ ಅಂದರೆ ಸಿನಿಮಾಗೆ ತೊಂದರೆ ಆದಾಗ ನೀವು ನಿಂತ್ಕೋಬೇಕು.
ಪ್ರೆಸಿಡೆಂಟ್ ಯಾರು?
ಚೇಂಬರ್ ಅನ್ನೋದು ಇರೋದು ಏನಕ್ಕೆ ಸರ್?
ಯಾರಿದ್ರು ಪ್ರೆಸಿಡೆಂಟ್ ಅವಾಗ?
ಸರ್ ಇವಾಗ nmsuresh ಅವರು ಇರೋದು. ಕಾರ್ಯದರ್ಶಿ bamaharish ಅವ್ರ ಹತ್ರಕ್ಕೆ ಹೋದಾಗ ನಾನೇನಪ್ಪ ಮಾಡಲಿ, ನಿಮ್ಮ ಡೈರೆಕ್ಟರ್ ಓಡೋದ್ರೆ ನಾನೇನಪ್ಪ ಮಾಡಲಿ? ಕಂಪ್ಲೇಂಟ್ ಕೊಟ್ಬಿಟ್ಟು ಹೋಗಪ್ಪ ನೋಡೋಣ, ಕರ್ಕೊಂಬಪ್ಪ ಬುದ್ಧಿ ಮಾತು ಹೇಳ್ತೀವಿ. ಕರ್ಕೊಂಬಂದು ಬುದ್ಧಿ ಮಾತು ಹೇಳಂಗಿದ್ರೆ ನೀವೇ ಬೇಕಾ? ನಮಗೆ ಬರಲ್ವ ಬುದ್ಧಿ ಮಾತು ಹೇಳೋದಕ್ಕೆ?
ಸರಿ. ಹ್ಞೂ.
ಅಲ್ಲಿ ನಮ್ಮ ತಮ್ಮ ಕೂತಿದ್ದಾನೆ, ಅವನ್ನ ಕೇಳಿ ಸರ್, ಎಷ್ಟು ಎಷ್ಟು ತಿಂಗಳಿಂದ ಹುಡುಕ್ತಾ ಇದೀವಿ ಡೈರೆಕ್ಟರ್ನ ಅಂತ.
ಓಕೆ.
ಸರ್, 8 ತಿಂಗಳಿಂದ ಸತತ ಹುಡುಕ್ತಾ ಇದೀವಿ. ಲಾಸ್ಟ್ ಕಂಪ್ಲೇಂಟ್ ಫೈಲ್ ಮಾಡಿದ್ವಿ, FIR file ಮಾಡಿದ್ವಿ. ನಾವು ಮೀಡಿಯಾ ಮುಂದೆ ಬರೋದು ಬೇಡ ಬೇಡ ಬೇಡ. ಸುಧೀಂದ್ರ ವೆಂಕಟೇಶ್ ಸಾಹೇಬರು ಅವರು ಖುದ್ದ ನ್ಯಾಯ ಪಂಚಾಯತಿ ಮಾಡಿದ್ದಾರೆ ಸರ್. ದೂರವಾಣಿ ಕರೆ ಮುಖಾಂತರ ಅವ್ರು ನ್ಯಾಯ ಪಂಚಾಯತಿ ಮಾಡಿದ್ದಾರೆ ಸರ್. ನಾನು ಅಳಲ್ಲಿ ಅವ್ರ ಹತ್ರ ತೋರಿಸ್ಕೊಂಡಿದ್ದೀನಿ ಸರ್. ನಾನು 4-6 ಕೋಟಿ ರೂಪಾಯಿ ನನ್ನ ಕೈಲಿ ದುಡ್ಡು ಹಾಕ್ಸಿ ನಾನು ಇವತ್ತು ಬೀದಿ ಪಾಲ್ ಮಾಡ್ಬಿಟ್ಟು ಹೋಗಿದ್ದಾನೆ ಸರ್. ಎಷ್ಟು ಮಾತ್ರ ನ್ಯಾಯ ಸರ್ ಇದು? ಕೆಲಸ ಮಾಡಿಲ್ಲ ಸರ್, ಸಿನಿಮಾ ಕೆಲಸ ಸರ್. ಯಾರಾದರೂ ನಿರ್ಮಾಪಕ ದುಡ್ಡು ಹಾಕ್ಬಿಟ್ಟು ನೀನು ಕೆಲಸ ಮಾಡಬೇಡ ಅಂತ ಹೇಳ್ತಾರ ಸರ್? ಹೇಳ್ತಾರ ಸರ್?
Never, never.
ಹೇಳ್ತಾರ ಸರ್? ಸರ್, ಒಂದು ವರ್ಷದಲ್ಲಿ ಸಿನಿಮಾ ಮಾಡ್ತೀನಿ ಅಂತೇಳಿ 3 ವರ್ಷ ಮಾಡಿದ್ರು ಸರ್. ನಮಗೂ ಮನೆ ಮಠ ಇದೆ ಸರ್, ನಮಗೂ ಮನೆ ಮಠ ಇದೆ ಸರ್. ₹1 ಸಾಲ ಇರಲಿಲ್ಲ ಸರ್ ನನಗೆ. ಇವತ್ತು ನನ್ನ
ಸರ್, ನೀವು ಯಾಕೆ ಕೊಡಕ್ ಹೋದ್ರಿ ದುಡ್ಡೆಲ್ಲ?
ಸರ್ ಪ್ರತಿಯೊಂದಕ್ಕೂ ಟೆಕ್ನಿಷಿಯನ್ಸ್ಗೆ ದುಡ್ಡು ಬೇಕು, ಇನ್ನೊಂದಕ್ಕೆ ಬೇಕು, ಇನ್ನೊಂದಕ್ಕೆ ಬೇಕು ಅಂತ.
ಸರ್, ಕೊಡಬಾರ್ದು ಸರ್, ಅದಕ್ಕೆ ಎಕ್ಸಿಕ್ಯೂಟಿವ್ ಮ್ಯಾನೇಜರ್ ಇರಬೇಕು.
ಸರ್, ಹಾಫ್.
ಸರ್, ಎಕ್ಸಿಕ್ಯೂಟಿವ್ ಮ್ಯಾನೇಜರ್ ಕತೆನೂ ಹೇಳ್ತೀನಿ ಕೇಳಿ. ಎಕ್ಸಿಕ್ಯೂಟಿವ್ ಮ್ಯಾನೇಜರ್ನ ಇಟ್ಟಿದ್ವಿ ನರಸಿಂಹಣ್ಣನ. ಪಾಪ ನರಸಿಂಹಣ್ಣ ಇದ್ರಲ್ಲಿ ಏನು ತಪ್ಪಿಲ್ಲ. ಎಕ್ಸಿಕ್ಯೂಟಿವ್ ಮ್ಯಾನೇಜರು ಮತ್ತು ಡೈರೆಕ್ಟರ್ ಜೊತೆಯಲ್ಲಿ ಕುಮ್ಮಕ್ಕಾಗಿ ಮಾಡಿರೋ ಅಂತ ಮೋಸ ಇದು. ನಿಮ್ಮ ಹತ್ರ ಆಡಿಯೋ ರೆಕಾರ್ಡ್ ಇದೆ, ನನ್ನ ಹತ್ರ ಕಳಿಸ್ತೀನಿ, ನಿಮ್ಗೆ ಕೊಡ್ತೀನಿ, ನಿಮ್ಗೆ ಕೊಡ್ತೀನಿ ನಾನು. ಪಾಪ ನರಸಿಂಹಣ್ಣ ಖುದ್ದ ನಿಂತ್ಕೊಂಡು ಕೆಲಸ sir. Art department, camera department ಅವ್ರಿಗೆ 2 ಹಾರ್ಡ್ ಡಿಸ್ಕ್ ಕೊಡಿಸಿದ್ರೆ ಒಂದು ಹಾರ್ಡ್ 8 TB 2 hard disk, ಒಂದು ಸೆಟ್ ಹಾರ್ಡ್ ಡಿಸ್ಕ್ ಬಂದು 74,000 ರೂಪಾಯಿ. 15 ಲಕ್ಷ ರೂಪಾಯಿ ಬರೀ ಹಾರ್ಡ್ ಡಿಸ್ಕ್ ಖರ್ಚು ಮಾಡಿಸಿದ್ರು ಸರ್. 2 ಹಾರ್ಡ್ ಡಿಸ್ಕ್ ಕೊಟ್ಟರೆ ಕ್ಯಾಮ್ರಾ ಅವ್ರು ಕೊಡ್ತಾ ಇದ್ದಿದ್ದು ಒಂದೇ ಹಾರ್ಡ್ ಡಿಸ್ಕ್. ಇವಾಗ ನಾನು ಫೋನ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಸರ್ ಏನು ಹೇಳ್ತಾರೆ ಅಂತ. ನಾನು ಸುಳ್ಳು ಹೇಳಲ್ಲ ಸರ್, ನಮ್ಗೆ ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ ಕಿರಣ್ಗೆ.
ಇರಲಿ ಇರಲಿ, ನಮ್ದು.
2 ಹಾರ್ಡ್ ಡಿಸ್ಕ್ ಕೊಡ್ತಾ ಇದ್ರೆ ಒಂದೇ ಹಾರ್ಡ್ ಡಿಸ್ಕ್ ಕೊಡ್ತಾ ಇದ್ರು ಸರ್. ಇನ್ನೊಂದು ಹಾರ್ಡ್ ಡಿಸ್ಕ್ ಎಲ್ಲಪ್ಪ ಸರ್? ನಮಗೆ ಗೊತ್ತಿಲ್ಲ ಸರ್, ನಮಗೆ ಕೊಟ್ಟಿಲ್ಲ. ಮ್ಯಾನೇಜರ್ನ ಕೇಳಿ, ನರಸಿಂಹಣ್ಣನ ಕೇಳಿ, ಯಾರನ್ನೂ ಬೇಡ, ನರಸಿಂಹಣ್ಣನ ತರಿಸ್ಕೊಡ್ತಾ ಇದ್ದಿದ್ದು, ಅವ್ರನ್ನ ಕೇಳಿ. 8 TB hard ಡಿಸ್ಕ್ಗಳು ಪರ್ ಸೆಟ್, ಒಂದು ಲಾಸಿ, ಒಂದು ಸೆಗೆಟ್, ಒಂದು ಮದರು, ಒಂದು ಬ್ಯಾಕಪ್, ಒಂದು ಹಾರ್ಡ್ ಡಿಸ್ಕ್ ಕೊಡ್ತಾಯಿದ್ರು ಪ್ರತಿನಿತ್ಯ ಸರ್. ಯೂನಿಟಲ್ಲಿ ಪ್ರತಿನಿತ್ಯ ಯಾರು ಮಾಡದೇ ಇರೋಂಥ ನಮ್ಮ ಕಿರಣ್ ಇಲ್ಲೇ ಇದ್ದಾರೆ, ನಮ್ಮ ಕಿರಣ್ ಅಸಿಸ್ಟೆಂಟ್ ಡೈರೆಕ್ಟರ್ ಇಲ್ಲೇ ಇದ್ದಾರೆ, ಅಸೋಸಿಯೇಟ್ ಡೈರೆಕ್ಟ್ರು, ಅವ್ರನ್ನ ಕೇಳಿ ಸರ್. ಪ್ರತಿನಿತ್ಯ ಯಾರು ಮಾಡದೇ ಇರೋಂಥ 5 ಥರ ವೆರೈಟಿ ಊಟ ಹಾಕ್ಸ್ತಾ ಇದ್ದಾರೆ. 5 ಥರ ವೆರೈಟಿ ಊಟ ಹಾಕ್ಸ್ತಾ ಇದೆ ಸರ್. ಟಿಫನ್ಗೆ 5 ಥರ ವೆರೈಟಿ ಮಾಡಿಸ್ತಾ ಇದ್ದ. ಪ್ರೊಡಕ್ಷನ್ ಹೌಸಲ್ಲಿ ಯಾರು ಮಾಡಲ್ಲ ಸರ್. ಪ್ರತಿನಿತ್ಯ ನಾನ್ ವೆಜ್ ಕೊಡ್ತಾ ಇದ್ದೆ ಸರ್. ಪ್ರತಿ ಹಬ್ಬಕ್ಕೂ ಪ್ರತಿ ಯೂನಿಟ್ ಅವ್ರಿಗೂ ಬಟ್ಟೆ ಕೊಟ್ಟಿದ್ದೀನಿ ಸರ್. ನನ್ನ ಮನೆ ಕೆಲಸ ಇದು ಅಂತ ಪ್ರತಿ ಹಬ್ಬಕ್ಕೂ. 3 ವರ್ಷ ಮನೆ ಮಾಡಿಕೊಟ್ಟಿದ್ದೆ ಸರ್, ಡಬಲ್ ಬೆಡ್ರೂಮ್ ಮನೆ ಮಾಡಿಕೊಟ್ಟಿದ್ದೆ. ನಾನು ಕೆಲಸ ಮಾಡಬೇಕು, ನನಗೆ ಬೇಕು ಅಂತ. ಅಲ್ಲೂ ನಮ್ಮನ್ನು ನಾಶ ಮಾಡಿಟ್ರು. ನಾವು ಸ್ಕ್ರಿಪ್ಟ್ ವರ್ಕ್ ಮಾಡಬೇಕು. ಯಾವ ಪ್ರೊಡ್ಯೂಸರ್ ಯಾವ ಡೈರೆಕ್ಟರ್ ಕಾರ್ ಕೊಡ್ತಾನೆ ಸರ್? ಓಡಾಡೋಕೆ ಕಾರ್ ಇಲ್ಲ ಅಂತ ನನ್ನ ಕಾರ್ ಕೊಟ್ಟಿದ್ದೆ ಸರ್, i10 car. 2 ತಿಂಗಳು, ಒಂದು 2 ವರ್ಷ ಇಟ್ಕೊಂಡಿದ್ದೆ. ಅದನ್ನು ಲಾಸ್ಟ್ ಗುಜ್ರಿಗೆ ಹಾಕ್ತಿದ್ದೆ ನಾನು.
ಒಂದು 8 ತಿಂಗಳಿಂದ ಫೋನ್ ಸ್ವಿಚ್ ಆಫ್ ಸರ್. ಬಾಯ್ ಬಿಟ್ಟರೆ ಸುಳ್ಳು. ಪ್ರತಿ ಟೆಕ್ನಿಷಿಯನ್ಗೂ ಫೋನ್ ಮಾಡೋದು, ನಾನು ಚೆನ್ನೈಯಲ್ಲಿದ್ದೀನಿ, ಬಾಂಬೆಯಲ್ಲಿದ್ದೀನಿ, ಬಿಸ್ನೆಸ್ ಆಗಿದೆ, ಇನ್ನೇನು ಅಮೌಂಟ್ ಕೈಗೆ ಬರಬೇಕು, ನನಗೆ ಇಲ್ಲಿ ರೂಮ್ ಹಾಕೊಳೋದಕ್ಕೆ ಕಾಸಿಲ್ಲ, ದಯವಿಟ್ಟು 20,000 ಹಾಕಿ, 15,000 ಹಾಕಿ, 30,000 ಹಾಕಿ. ಅವ್ರ ಹತ್ರ ನಾನು ಹಾಸ್ಪಿಟ್ಲಲ್ಲಿ ಇದ್ದೀನಿ ಅಂದ್ಬಿಟ್ಟು ಅವ್ರ ಹತ್ರ DA ಹತ್ರ 40,000 ತೊಗೊಂಡಿದ್ದಾರೆ.